Hi friends, welcome to my channel. Bhagyalakshmi ನಾಳೆ ರೋಚಕ ಸಂಚಿಕೆ ಇದೆ, ಅಲ್ಲಿ ಏನೇನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯನಿಗೆ ಗಂಡನ ನಿಜರೂಪ ಎಲ್ಲ ಗೊತ್ತಾಗುತ್ತದೆ. ಆದರೆ ಗಂಡನಿಗೆ ಏನು ಪ್ರಶ್ನೆ ಮಾಡದೆ ಅವನನ್ನು ಕರೆದುಕೊಂಡು ಬರುತ್ತಾಳೆ. ಇದರಿಂದ ಶ್ರೇಷ್ಠ ಇನ್ನೊಂದು ಕಡೆ ತುಂಬ ಕೋಪದಿಂದ ಇರುತ್ತಾಳೆ. ಇಬ್ಬರು ಅಂಗಡಿಗೆ ಬಂದು ಭಾಗ್ಯ ಅವಳಿಗೆ ಸೀರೆ ಬೇಕು ನನಗೆ, ವೆಡ್ಡಿಂಗ್ ಆನಿವರ್ಸರಿ ಅಂತ ಹೇಳಿ ಆರಿಸಿದಾಗ ತಾಂಡವ್ ಅವಳಿಗೆ ಗೇಲಿ ಮಾಡುತ್ತಾನೆ. ಏನು ಯಾವಾಗಲೂ ಇಲ್ಲದ್ದು ಸೀಮೆಗಿಲ್ಲದ್ದು ಯಾವಾಗಲೂ ಬರೋದೇ ತಾನೇ, ಇವೆಲ್ಲ ಬೇಕಾ ಅಂತ ಕೇಳಿದ್ದಕ್ಕೆ ಭಾಗ್ಯ, ಹೌದು ನನಗಿವೆಲ್ಲ ಬೇಕೇ ಬೇಕು, ನಿಮಗೇನು ಸುಮ್ಮನೆ ಬನ್ನಿ ನನ್ನ ಹಿಂದೆ ಅಂತ ಹೇಳಿ ಸೀರೆ ಎಲ್ಲ ಆರಿಸುತ್ತಾಳೆ. ಆಮೇಲೆ ಅವನಿಗೆ ಪಂಚೆ ಶಲ್ಯ ಏನೇನು ಬೇಕು ಆರಿಸಿಕೊಂಡು ಬರಬೇಕಾದ್ರೆ ಶ್ರೇಷ್ಠನಿಗೆ ಫೋನ್ ಮಾಡಿ ತಾಂಡವ್, ಹನಿ ನನಗಂತೂ ತಲೆ ಕೆಟ್ಟೋಗಿದೆ, ಏನು ಮಾಡೋದು ಅಂತ ಹೇಳ್ತಾ ಇರಬೇಕಾದ್ರೆ ತಕ್ಷಣ ಭಾಗ್ಯ ಫೋನ್ ರಿಸೀವ್ ಮಾಡಿ, ಶ್ರೇಷ್ಠ ನಾವು ಶಾಪಿಂಗಿಗೆ ಅಂತ ಬಂದಿದ್ದೀವಿ, ನೀನು ಸುಮ್ಮನೆ ನಮಗೆ ಫೋನ್ ಮಾಡಿ ತೊಂದರೆ ಕೊಡಬೇಡ, ಹೇಗಿದೆಯಾ ಚೆನ್ನಾಗಿದೆಯಾ ತಾನೇ ಅಂತ ಹೇಳಿ ಕಟ್ ಮಾಡ್ತಾಳೆ. ಇದರಿಂದ ತಾಂಡವ್ ತುಂಬ ಕೋಪ ಬರುತ್ತೆ. ಯಾಕೆ ಆ ರೀತಿ ಮಾಡಿದೆ ನೀನು ಅಂತ ಹೇಳಿದಾಗ ಭಾಗ್ಯ, ನೋಡಿ ನಿಮಗೂ ಅವಳಿಗೂ ಏನು ಸಂಬಂಧ, ನಾನು ಫೋನ್ ಮಾಡಿದೆ ಕೇಳಿದೆ ತಾನೇ, ಅಲ್ಲಿಗೆ ಮುಗೀತು, ಸುಮ್ಮನೆ ನಡೀರಿ ನೀವು ಅಂತ ಹೇಳಿದಾಗ ಹೂವು ಬೇಕು ಅಂತ ಹೇಳಿ ಹೇಳ್ತಾಳೆ. ಆಗ ಹೂವು ನೂರು ರೂಪಾಯಿ ಅಂದಾಗ ಇಷ್ಟು ದುಡ್ಡು ಕೊಟ್ಟು ಈ ಹೂವನ್ನ ಏನು ಮಾಡ್ತೀಯಾ, ಆರು ಮೊಳ ಹೂವು ತೆಗೆದುಕೊಂಡು ಅಂತ ಕೇಳಿದ್ದಕ್ಕೆ ನನಗೆ ಬೇಕು ಅಷ್ಟೇ, ನಿಮ್ಗೆ ಯಾಕೆ, ನೀವು ಕೊಡಿಸಿ ಅಷ್ಟೇ, ಕಾರ್ ಕೀ ನನ್ನ ಹತ್ರನೇ ಇದೆ, ನೀವು ಹೋಗೋಕ್ಕಾಗಲ್ಲ ಅಂದಮೇಲೆ ಹೂವಿಗೆ ದುಡ್ಡು ಕೊಟ್ಟು ನಾನು ಕಾರಲ್ಲಿ ಇರ್ತೀನಿ ಬಾ ಅಂತ ಹೇಳಿದಾಗ ಹೂವಿನಜ್ಜಿ, ಏನಮ್ಮ ನಾಳೆ ನಿಮ್ಮ ಮದುವೆದು ವಾರ್ಷಿಕೋತ್ಸವ ಅಂತ ಇದ್ದೀರಾ, ಗಂಡ ಹೆಂಡ್ತಿ ಚೆನ್ನಾಗಿ ಬಾಳಿ ಅಂತ ಹಾರೈಸಿದಾಗ ಭಾಗ್ಯ, ನನಗೂ ಅದೇ ಆಸೆ ಅಜ್ಜಿ, ಆದರೆ ನೋಡೋಣ ಅಂದ್ಕೊಂಡಂಗೇನು ನಡೆಯಲ್ವಲ್ಲ ವಿಧಿ, ಆಯಿತು ಅಂತ ಹೇಳಿ ಮನೆಗೆ ಬರ್ತಾಳೆ. ಮನೆಯಲ್ಲಿ ಸುನಂದ ಅವರು ಅವಳನ್ನು ನೋಡಿ ಭಾಗ್ಯ ಅಂತ ಹೇಳಿದಾಗ, ಅಮ್ಮ ನೀನು ಬಂದ್ಬಿಟ್ಯಾ, ತುಂಬ ಖುಷಿ ಆಯ್ತಮ್ಮ, ನೋಡು ನಿನ್ನ ಮೊಮ್ಮಕ್ಕಳೆಲ್ಲ ಎಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳಿ, ಹಾಗೆ ಭಾಗ್ಯ ಸುಂದರಿ ಪೂಜಾ ನಾಳೆ ನಮ್ಮ ವೆಡ್ಡಿಂಗ್ ಆನಿವರ್ಸರಿ ತುಂಬ ಗ್ರ್ಯಾಂಡಾಗಿ ಆಗಬೇಕು, ಹಾಗಾಗಿ ನೀವು ಸಹಾಯ ಮಾಡಬೇಕು, ಏನೇನು ಡೆಕೋರೇಷನ್ ಇದೆ ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಆಗ ಕುಸುಮ ಅವರು, ಅಲ್ಲ ಈ ಭಾಗ್ಯನಿಗೆ ಏನಾಗಿದೆ, ಯಾಕೆ ಈ ರೀತಿ ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ದಕ್ಕೆ ತಾಂಡವ್ ಕೋಪದಿಂದ ಅವಳಿಗೆ ತಲೆ ಕೆಟ್ಟಿದೆ, ಅದಕ್ಕೆ ಹೇಗೇಗೋ ಹುಚ್ಚಿ ಥರ ಆಡ್ತಾ ಇದ್ದಾಳೆ, ಎಷ್ಟು ಹೇಳಿದ್ರೂ ಕೇಳ್ತಾ ಇಲ್ಲ ಅಂತ ಹೇಳಿ ಕೋಪದಿಂದ ಒಳಗಡೆ ಹೋಗ್ತಾನೆ. ಅವರು ಹೋದ್ಮೇಲೆ ಕುಸುಮ ಅವರು ಪೂಜನ ಹತ್ರ, ಇವಳು ಯಾಕೆ ಹಿಂಗೆ ಮಾಡ್ತಾಯಿದ್ದಾಳೆ, ನನಗಂತೂ ತುಂಬ ಭಯ ಆಗ್ತಾಯಿದೆ ಅಂತ ಹೇಳಿದ್ದಕ್ಕೆ ಸುನಂದ ಅವರು, ಎಲ್ಲ ನಿಮ್ಮಿಂದನೇ ಆಗ್ತಾಯಿರೋದು, ಮುಂಚೆ ನೀವು ನಿಮ್ಮ ಮಗನ ವಹಿಸ್ಕೊಂಡು ಬಂದ್ರಿ, ಈಗ ನೋಡಿ ನನ್ನ ಮಗಳು ಜೀವನ ಹೆಂಗಾಗ್ತಾಯಿದೆ ಅಂತ ಹೇಳಿದ್ದಕ್ಕೆ ಪೂಜಾ ಅವರೆಲ್ಲ, ಅಮ್ಮ ಅದು ಬಿಡು, ಈಗ ಮುಂದೆ ಏನು ಮಾಡಬೇಕು ನೋಡೋಣ ಅಂತ ಹೇಳ್ತಾರೆ. ಹಾಗೆ ಮನೆಯೆಲ್ಲ ತಕ್ಕ ಮಟ್ಟಿಗೆ ಡೆಕೋರೇಷನ್ ಮಾಡಬಹುದು. ಹಾಗೆ ನಾಳೆ ಏನೇನಾಗ್ಬೋದು ಮುಂದಿನ ಸಂಚಿಕೆಯಲ್ಲಿ ಅನ್ನೋದು ಒಂದು ಊಹೆ ಪ್ರಕಾರ ತಿಳಿದುಕೊಳ್ಳೋಣ. ಭಾಗ್ಯ ಹೇಗಾದರೂ ಮಾಡಿ ತಾಂಡವ್ಗೆ ಬುದ್ಧಿ ಕಲಿಸಲೇಬೇಕು ಅನ್ನೋ ನಿರ್ಧಾರ ಮಾಡಿರ್ತಾಳೆ. ಈಗ ಅವಳು ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದಾಳೆ. ಗಂಡ ಯಾವತ್ತೂ ನನ್ನ ಇಷ್ಟಪಟ್ಟಿಲ್ಲ, ಆದರೆ ಮಕ್ಕಳಿಗೋಸ್ಕರನಾರು ನನಗೆ ಮೋಸ ಮಾಡಲ್ಲ ಅಂತ ಅಂದ್ಕೊಂಡಿರ್ತಾಳೆ. ಆದರೆ ತಾಂಡವ್ ಶ್ರೇಷ್ಠನ ಹಿಂದೆ ಬಿದ್ದು ಅವನ ಸಂಸಾರವನ್ನೇ ಅವನು ಹಾಳು ಮಾಡಿಕೊಂಡಿದ್ದಾನೆ. ಭಾಗ್ಯ ಗಂಡನಿಗೆ ಈಗ ಒಂದು ದಾರಿಗೆ ತರಬೇಕು, ಇಲ್ಲ ಅಂದರೆ ಗಂಡನ ಬಿಟ್ಟು ಮನೆಯಿಂದ ದೂರ ಆಗಬೇಕು. ಏನು ಮಾಡಬಹುದು? ವೆಡ್ಡಿಂಗ್ ಆನಿವರ್ಸರಿ ದಿನ ಎಲ್ಲರನ್ನು ಕರೆದು ತಾಂಡವ್ ಸತ್ಯ ಎಲ್ಲರ ಮುಂದೆ ಬಯಲು ಮಾಡಬಹುದು, ಅಥವಾ ಗಂಡನಿಗೆ ಬುದ್ಧಿ ಹೇಳಿ ಅವನಿಗೆ ಹೇಗೆ ಬೇಕು ಹಾಗೆ ತಯಾರಾಗುತ್ತಾಳ. ವಿಶೇಷವಾಗಿ ಸೀರೆ, ಹೂವು ಎಲ್ಲ ತೆಗೆದುಕೊಂಡಿದ್ದಾಳೆ. ಹಾಗಾಗಿ ಗಂಡನಿಗೆ ಬೇಕಾಗುವಂತಹ ವೆಸ್ಟರ್ನ್ ಡ್ರೆಸ್ ಹಾಕ್ತಾಳ ಅಥವಾ ಗಂಡನ್ನೇ ಬದಲಾಯಿಸುತ್ತಾಳ. ಅವನ ಮನಸ್ಥಿತಿ, ಅವನ ಆಲೋಚನೆಗಳನ್ನೆಲ್ಲ ಮೆಟ್ಟಿ ಭಾಗ್ಯ ಅವನ ಮನಸ್ಸಿನಲ್ಲಿ ಜಾಗ ಪಡೆಯುತ್ತಾಳ, ಅಥವಾ ಬೇಡ, ನನಗೆ ನೀನು ಬೇಡ, ನಿನ್ನ ಸಂಬಂಧನೂ ಬೇಡ, ನಾನು ನನ್ನ ಜೀವನ ನೋಡಿಕೊಳ್ಳುತ್ತೇನೆ ಅಂತ ಹೇಳಿ ಮಕ್ಕಳನ್ನು ಕರೆದುಕೊಂಡು ಹೊರಟು ಹೋಗಬಹುದಾ ಅಂತ ಹೇಳಿ ನಾಳೆ ಸಂಚಿಕೆಯಿಂದ ಗೊತ್ತಾಗುತ್ತದೆ. ಭಾಗ್ಯನ ನಿರ್ಧಾರ ಏನು ಮಾಡುತ್ತಾಳೆ ಅನ್ನೋದು ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ, ಹಾಗೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.